ವಿಡಿಯೋ ಆರಂಭ ಮಾಡಲಿಕ್ಕಿಂತ ಮುಂಚೆ ಯಾರೆಲ್ಲ ಹೊಸದಾಗಿ ನಮ್ಮ ವಾಹಿನಿಯನ್ನು ನೋಡ್ತಾ ಇದ್ರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಇಂಟರ್ನಲ್ ರಿಸರ್ವೇಷನ್ಗೆ ಸಂಬಂಧಪಟ್ಟಂತ ಒಂದು ಅಪ್ಡೇಟ್ ಬಂದಿದೆ. ಇವತ್ತಿನ ಬಹುತೇಕ ದಿನಪತ್ರಿಕೆಯಲ್ಲಿ ಇದು ಪ್ರಕಟ ಆಗಿರುವಂಥದ್ದು. ಸೊ ನಾನು ಏನಕ್ಕೆ ಈ ಪೇಪರ್ ಕಟ್ಟಿಂಗ್ನೇ ಇಟ್ಕೊಂಡು ನಿಮಗೆ ವಿಡಿಯೋನ ಮಾಡ್ತಾ ಇದ್ದೀನಿ ಅಂದರೆ, the only reason behind, just ಒಂದು few days back education minister ಕೊಡ್ತಾ ಇದ್ದಂಥ ಬೈಟ್ಸನ್ನು ನೀವೆಲ್ಲ ನೋಡಿದಿರ. ಸೊ ಯಾವ ಬೈಟ್ಸ್ ಹೌದು, ಯಾವುದಕ್ಕೆ ಸಂಬಂಧಪಟ್ಟಿದ್ದು ಅಂದರೆ ಟೀಚರ್ ರಿಕ್ರೂಟ್ಮೆಂಟ್ ನೋಟಿಫಿಕೇಶನ್ಗೆ ಸಂಬಂಧಪಟ್ಟಂಥ ಬೈಟ್ಸ್ ನೀವೆಲ್ಲ ವಿ ಟಿ ಮುಖಾಂತರವಾಗಿ ನೋಡಿದಿರ. ಅವ್ರು ಏನು ಹೇಳಿದ್ದು, ಒಳ ಮೀಸಲಾತಿಯ ಒಂದು ಸಂಪೂರ್ಣವಾದಂಥ ವರದಿ ಬಂತು ಅಂದರೆ ಇಮಿಡಿಯೇಟು ಸೊ ನಾವು ಯಾವುದೇ ರೀತಿಯ ವಿಳಂಬವನ್ನು ಕೂಡ ಮಾಡ್ದೇನೆ ಅಧಿಸೂಚನೆಯ ಪ್ರಕ್ರಿಯೆಗಳನ್ನು ಆರಂಭ ಮಾಡ್ತೀವಿ ಅಂತ ಹೇಳಿದರು. ಆದರೆ ಇವತ್ತಿನ ಈ ನ್ಯೂಸನ್ನು ನೋಡಿದಾಗ ಸೊ ನಮ್ಗನ್ಸುತ್ತೆ ಎಲ್ಲೋ ಒಂದು ಕಡೆ ಇನ್ನೂ ಕೂಡ ಸಾಕಷ್ಟು ದಿನಗಳಿದು ಮುಂದೆ ಹೋಗುತ್ತೇನೋ, ಈ ಶಿಕ್ಷಣ ಇಲಾಖೆ ಅಧಿಕೃತ ಅಧಿಸೂಚನೆಗಳಾಗಿರ್ಬೋದು ಅಥವಾ ಬೇರೆ ಬೇರೆ ಇಲಾಖೆಗಳ ನೋಟಿಫಿಕೇಶನ್ ಆಗಿರ್ಬೋದು ಅಂತ. ಒಂದ್ ಕಡೆ ರಾಜ್ಯ ಸಿವಿಲ್ ಸರ್ವಿಸ್ಗೆ ಸಂಬಂಧಪಟ್ಟಂತ ನೋಟಿಫಿಕೇಶನ್ಗೆ ಮಾತ್ರ ಅನ್ವಯ ಆಗುತ್ತೆ ಅಂತಕ್ಕಂಥ ಒಂದು ಜ್ಞಾಪನ ಪತ್ರ ಬಿಡುಗಡೆ ಆಗಿತ್ತು. ಮತ್ತೊಂದು ಕಡೆ ಸಿ ಎಂ ಅವರು ಬೈಟ್ಸ್ ಕೊಟ್ಟಿದ್ರು, ಯಾವುದೇ ನೋಟಿಫಿಕೇಶನ್ ಮಾಡ್ಲಿಕ್ಕೆ ಬರಲ್ಲ, ಒಳ ಮೀಸಲಾತಿಯ ಅಧಿಕೃತವಾದಂಥ ವರದಿಗಳು ಅದು ಪೂರ್ಣ ಪ್ರಮಾಣದಲ್ಲಿ ಜಾರಿ ಆಗೋ ತನಕ ಅಂತ. ಆಮೇಲೆ ಹೋಮ್ ಮಿನಿಸ್ಟ್ರು ಏನು ಹೇಳಿದ್ರೆ ಅಂತ ಅವ್ರದ್ದೊಂದು ಬೈಟ್ ಇದೆ. ಸೊ ಪ್ರತಿಧ್ವನಿ ಅಂತಕ್ಕಂಥ ಯೂಟ್ಯೂಬಲ್ಲಿ ಅದು ಬಂದಿತ್ತು ಅನ್ಸುತ್ತೆ, ಬೇಕಾದ್ರೆ ನಾನು ಟೆಲಿಗ್ರಾಮಲ್ಲಿ ನಿಮಗೆ ಶೇರ್ ಮಾಡ್ತೀನಿ ಅವ್ರು ಕೊಟ್ಟಂಥ ಬೈಟು. ಸೊ ಏನು ಹೇಳಿದ್ರೆ ಇಲ್ಲಿ ನೋಡಿ, ಒಳ ಮೀಸಲು ವಿಳಂಬ ಸಾಧ್ಯತೆ ಅಂತ ಇದೆ ಇಲ್ಲಿ. ಪರಿಶಿಷ್ಟ ಜಾತಿಯವರಿಗೆ ಒಳ ಮೀಸಲು ಕಲ್ಪಿಸುವ ಪ್ರಕ್ರಿಯೆ ತುಸು ವಿಳಂಬವಾಗುವ ಸಾಧ್ಯತೆ ಇದೆ. ಗೃಹ ಸಚಿವ ಡಾಕ್ಟರ್ ಪರಮೇಶ್ವರ್ ಈ ಬಗ್ಗೆ ಸುಳಿವು ನೀಡಿದ್ದಾರೆ. ಸೊ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ನೇತೃತ್ವದ ಏಕಸದಸ್ಯ ಆಯೋಗದಿಂದ ಒಳ ಮೀಸಲು ಸಂಬಂಧ ಪರಿಶಿಷ್ಟ ಜಾತಿಯವರ ಗಣತಿ ನಡೆಸಲಾಗ್ತಾ ಇದೆ. ಈ ತಿಂಗಳ ಇಪ್ಪತ್ತ್ ಮೂರಕ್ಕೆ ಗಣತಿ ಕಾರ್ಯ ಪೂರ್ಣಗೊಳ್ಳಬೇಕಿದೆ. ಆದರೆ ಗಣತಿ ಕೈಗೊಳ್ಳಲು ಮತ್ತಷ್ಟು ಕಾಲಾವಕಾಶವನ್ನು ಆಯೋಗ ಕೇಳಿದೆ ಎನ್ನಲಾಗಿದೆ. ಇದರಿಂದ ಒಳ ಮೀಸಲು ಸಂಬಂಧ ಕ್ರಮ ಕೈಗೊಳ್ಳಲು ಮತ್ತಷ್ಟು ಕಾಲಾವಕಾಶ ಬೇಕಾಗಬಹುದು. ಇದು ಮಾಡಬೇಕು ಅಂದ್ರೆ ಗಣತಿಯನ್ನ ಸೊ ತುಂಬಾ ಡಿಫಿಕಲ್ಟ್ ಒಂದು ವರ್ಕ್ ಇದು. ಸೊ ಏನಕ್ಕೆ ಅಂದ್ರೆ ಅಂಕಿಅಂಶಗಳ ಲಭ್ಯತೆ ಸರಿಯಾಗಿರಬೇಕು. ಅಂಕಿಅಂಶಗಳ ಲಭ್ಯತೆ ಸರಿಯಾಗಿರಬೇಕು ಅಂದ್ರೆ ಸೊ ಸದಸ್ಯರ ಲಭ್ಯತೆ ಕೂಡ ಇರಬೇಕಾಗುತ್ತೆ ಪ್ರತಿಯೊಂದು ಮನೆಗಳಲ್ಲೂ ಕೂಡ. ಸೊ ಇಲ್ಲಾಂದ್ರೆ ಏನಾಗುತ್ತೆ, ಆಕ್ಯುರೇಟ್ ಆಗಿ ಒಂದು ಗಣತಿಯನ್ನ ಮಾಡ್ಲಿಕ್ಕಾಗಲ್ಲ. ಅಂಕಿಅಂಶಗಳು ಪರಿಪೂರ್ಣವಾದಂಥ ರೀತಿಯಲ್ಲಿ ಅವ್ರಿಗೆ ಅವೈಲೇಬಲ್ ಆಗಲಿಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಇದು ಇಂಟರ್ನಲ್ಲಿ ಏನೆಲ್ಲ ಸಮಸ್ಯೆಗಳಿದೆ ಅಂತ ಈ ಪ್ರಕ್ರಿಯೆಯನ್ನ ಈಗ ಯಾರು ಆರಂಭ ಮಾಡಿದ್ರು ಅವ್ರಿಗಷ್ಟೇ ತುಂಬಾ ಚೆನ್ನಾಗಿ ಗೊತ್ತಿರ್ತದೆ ಅದು. ಸೊ ಹೇಳಿದಷ್ಟು ಈಸಿ ಅಲ್ಲ ಅದು, ಬೇಗ ಬೇಗ ಮುಗಿಸಿ ಒಂದು ಡೇಟ್ ಅಂತ ಕೊಟ್ಟಿರ್ತಾರೆ. ಸೊ ಅದಕ್ಕಿಂತ ಕ್ರಾಸ್ ಆಗ್ಬೋದು, ಮುಂದೆ ಹೋಗ್ಬೋದು ಅದು. ಅದನ್ನೇ ಹೇಳಿದ್ದಾರೆ ಈಗ ಇವರು. ಇದಕ್ಕೆ ಸಂಬಂಧಪಟ್ಟ ಹಾಗೆ ಬಯಟ್ ಕೇಳಿದ್ರೆ ಮೀಡಿಯಾದವರು, ಸೊ ಇಂಟರ್ನಲ್ ರಿಸರ್ವೇಷನ್ಸ್ ವರದಿಗಳು ಏನಾಗ್ತಿದೆ ಏನು ಅಂತ. ಅದರ ಸರ್ವೆ ಬಗ್ಗೆ ನಮ್ಗೆ ಯಾವುದೇ ರೀತಿಯ ಪೂರ್ಣ ಪ್ರಮಾಣದ ಮಾಹಿತಿ ಇಲ್ಲ, ಅದು ಹೇಗೆ ನಡೀತಾ ಇದೆ ಅಂತ ನನಗೆ ಸ್ವಲ್ಪ ಮಾಹಿತಿ ಇಲ್ಲ ಅಂತ ಅವ್ರು ಹೇಳಿದ್ರು. ಸೊ ಹೋಮ್ ಮಿನಿಸ್ಟ್ರೇ ಹೀಗೆ ಹೇಳಿದ ಮೇಲೆ ಸೊ ಯಾರ ಹತ್ರ ಇದು ಮಾಹಿತಿಯನ್ನು ಕೇಳೋದು, ಏನು ಕತೆ, ಹಾಗಿದ್ರೆ ನೋಟಿಫಿಕೇಶನ್ ಕತೆ ಏನು? ತುಂಬ ಜನ ಈಗ ಆಸ್ಪಿರೆಂಟ್ಸ್ ಎಲ್ಲ ಅವ್ರಿಗೊಂದು ಆಸೆ ಅಂತೂ ಇದ್ದೇ ಇರ್ತದೆ, ಬೇಗ ಬೇಗ ರಿಕ್ರೂಟ್ಮೆಂಟ್ ಆಯಿತು ಅಂದರೆ ನಾವು ಎಕ್ಸಾಮನ್ನು ಫೇಸ್ ಮಾಡಿ ಬೇಗ ಬೇಗ ಒಂದು ಸರ್ವಿಸ್ ಮಾಡಲಿಕ್ಕೆ ನಾವು ಸಿದ್ಧರಿದ್ದೀವಿ ಅಂತ. ಸೊ ಏನೆಲ್ಲ ಅವ್ರಿಗೆ ಡ್ರೀಮ್ಸ್ ಇರುತ್ತೋ, ಆಂಬಿಷನ್ಸ್ ಇರುತ್ತೋ, ಇವೆಲ್ಲವೂ ಕೂಡ ಡಿಸಪಾಯಿಂಟ್ಮೆಂಟ್ ಮಾಡ್ದಂಗೆ ಆಗ್ಬಿಡುತ್ತೆ ಈಗ. ಸೊ ಇದರಿಂದ ಒಳ ಮೀಸಲು ಸಂಬಂಧ ಕ್ರಮ ಕೈಗೊಳ್ಳಲು ಮತ್ತಷ್ಟು ಕಾಲಾವಕಾಶ ಬೇಕಾಗಬಹುದು. ಈ ಬಗ್ಗೆ ಸುದ್ದಿಗಾರರಿಗೆ ಬುಧವಾರ ಪ್ರಕ್ರಿಯೆಯನ್ನ ಕೊಟ್ಟಿರ್ತಕ್ಕಂಥ ಅಥವಾ ಪ್ರತಿಕ್ರಿಯೆ ಪ್ರತಿಕ್ರಿಯಿಸಿರ್ತಕ್ಕಂಥ ಗೃಹ ಸಚಿವ ಡಾಕ್ಟರ್ ಪರಮೇಶ್ವರ್, ಒಳ ಮೀಸಲು ಕುರಿತು ಸಮೀಕ್ಷೆ ನಡೀತಾ ಇದೆ, ಸಮಯ ವಿಸ್ತರಣೆ ಮಾಡುವಂತೆ ಆಯೋಗದವರು ಕೇಳಿದ್ದಾರೆ. ಸಮೀಕ್ಷೆಯಲ್ಲಿ ಕೆಲವು ಸಮಸ್ಯೆ ಇರಬಹುದು, ಅದನ್ನ ಆಯೋಗದವರು ಸರಿ ಮಾಡುತ್ತಾರೆ ಅಂತ ಹೇಳ್ತಾರೆ. ಲೆಫ್ಟ್ ಆಯೋಗ ಅಂತ ಇವ್ರ ಲೆಕ್ಕಾಚಾರ ಈಗ. ಸೊ ಅವ್ರಿಗಷ್ಟೇ ಬಿಟ್ಟಿರ್ತಕ್ಕಂಥ ಮಾಹಿತಿ ಅದು, ನಮ್ಮನ್ನು ಏನು ಕೇಳಿಬಿಡಿ ಅಂತಕ್ಕಂಥ ಒಂದು ಉತ್ತರ ಅಂತ ಬೇಕಾದ್ರೆ ನಾವು ನೀವು ಇದನ್ನ ಭಾವಿಸ್ಕೊಳ್ಬೋದು. ಸೊ ಹೀಗೆಲ್ಲ ಆದ್ರೆ ಕಾದ್ ನೋಡಬೇಕು, ಟೀಚರ್ ರಿಕ್ರೂಟ್ಮೆಂಟ್ ಕತೆ ಏನಾಗುತ್ತೆ, ಯಾವಾಗ ಮಾಡ್ತಾರೆ ಅಂತ. ನಾವು ತುಂಬಾ ಜನ ಕೇಳ್ತಾ ಇರ್ತಾರಲ್ಲ, ಯಾವಾಗ ಆಗುತ್ತೆ ಯಾವಾಗ ಆಗುತ್ತೆ ಅಂತ. ಈಗ ನಾವು ಹೇಳ್ಬಿಟ್ಟು ಏನು ಮಾಡ್ಲಿಕ್ಕಾಗುತ್ತೆ ಈಗ ಅದು? ಸೊ ಒಬ್ಬ ರೆಸ್ಪಾನ್ಸಿಬಲ್ ಡಿಪಾರ್ಟ್ಮೆಂಟ್ಸ್ ಅಂತ ಏನಿರ್ತದೆ ಅವ್ರಿಗೆ ಆಕ್ಯುರೇಟ್ ಆಗಿ ಗೊತ್ತಿರಲ್ಲ ಡೇಟ್ ಅದು. ಕನ್ಸರ್ನ್ ಮಿನಿಸ್ಟರ್ಗೂ ಕೂಡ ಅದು ಸಮಯ ಎಲ್ಲ ಒಂದ್ ಕಡೆ ಗೊಂದಲ ಆಗ್ಬಿಟ್ಟಿದೆ, ಇವೆಲ್ಲ ಯಾವಾಗ ಮುಗಿಯುತ್ತೆ ಏನು ಕತೆ ಅಂತ. ನೋಡಿ, ಈಗ ಒಂದು ಡೇಟ್ ಹೇಳಿದ್ರು ಟೂ ಮಂತ್ಸಲ್ಲಿ ಎಲ್ಲ ವರದಿ ಎಲ್ಲ ಬಂದ್ಬಿಡುತ್ತೆ ಪೂರ್ಣ ಪ್ರಮಾಣದಲ್ಲಿ ಅಂತ, ಹತ್ತತ್ರ ಆಗ್ತಾ ಇದೆ ಈಗ. ಇನ್ನೂ ಕೂಡ ಈಗ ಕಾಲಾವಕಾಶವನ್ನ ಕೇಳಿದ್ರೆ ವಿಸ್ತರಣೆ ಮಾಡಿ ಅಂತ. ಸೊ ಇನ್ನೂ ಎಷ್ಟು ದಿನ ಮುಂದೆ ಹೋಗುತ್ತೆ ಅಂತಕ್ಕಂಥದ್ದು ಇಲ್ಲಿ ದೊಡ್ಡ ಪ್ರಶ್ನೆ ನಿಂತಿರುವಂಥದ್ದು. ಸೊ ನೋಡೋಣ ಏನಾಗುತ್ತೆ ಗೊತ್ತಿಲ್ಲ ರಿಕ್ರೂಟ್ಮೆಂಟ್ ಕತೆ ಎಲ್ಲ. ಹಾಗಾಗಿ ಒಂದು ಚೂರು ಮಾಹಿತಿ ಕೊಡೋಣ ಅಂತ ಅನಿಸ್ತು ನನಗೆ ಇದ್ರ ಬಗ್ಗೆ ನಮ್ಮ ವಾಹಿನಿಯಿಂದ ವಿಡಿಯೋ ಮಾಡಿದ್ದು. ಸೊ ಧನ್ಯವಾದ ಈ ಒಂದು ವಿಡಿಯೋನ ವಾಚ್ ಮಾಡೋದಕ್ಕೆ.